ಮನಾ ಅಂತ ಹಳ್ಳಿ ಬದ್ರಿನಾಥ್ ಮೇಲಿದೆ, ಅದು ಭಾರತದ ಕೊನೆ ಹಳ್ಳಿ. ಬೆನ್ನ ಮೇಲೆ ಒಂಥರ ಆ ಪರ್ವತ ಒಂದು ಮಗುನ ಸೊಂಟದಲ್ಲಿ ಇಟ್ಕೊಂಡಿರೋ ಹಾಗೆ ಆ ಮಲಾನ ಹಳ್ಳಿ ಇದೆ. ಗೈಡ್ ಹೇಳಿದರು, ಅಲ್ಲಿ ಏನಾದರೂ ನೀವು ಆ ದನಕರುಗಳನ್ನು, ದೇವಸ್ಥಾನನ, ಅವ್ರ ಮನೇನ ಮುಟ್ಟಿ ಆ ಪನಿಷ್ಮೆಂಟ್ಗೊಳಗಾದ್ರೆ ನಾವು ಜವಾಬ್ದಾರಲ್ಲ, ನೀವೇ ಜವಾಬ್ದಾರರು ಅಂತ ಒಂದು ಮುಚ್ಚಳಿಕೆ ಬರ್ಸ್ಕೊಂಡ್ರು ನಮ್ಮ ಹತ್ರ. ಈ ಮಲಾನ ಹಳ್ಳಿ ಯಾಕೆ ವಿಶಿಷ್ಟ ಅಂತಂದರೆ, ಇಲ್ಲಿನ ಜನ ಮಲಾನಿ ಭಾಷೆಯನ್ನು ಮಾತಾಡ್ತಾರೆ ಮತ್ತು ಜಗತ್ತಲ್ಲಿ ಮಲಾನಿ ಭಾಷೆಯನ್ನು ಆಡುವವರು ಈ ಹಳ್ಳಿಲಿ ಮಾತ್ರ ಇದ್ದಾರೆ, ಬೇರೆ ಎಲ್ಲೂ ಇಲ್ಲ. ತಮ್ಮನ್ನು ಪ್ರಾಚೀನ ಗ್ರೀಕರ ಮೂಲದಲ್ಲಿ ತಮ್ಮ ಮೂಲ ಇದೆ ಎಂದು ಭಾವಿಸುವ ಹಳ್ಳಿ ಮತ್ತು ಹೊರಗಿಂದ ಬಂದವರು ಯಾರಿಗೂ ಮುಟ್ಟಿಸ್ಕೊಳ್ಳದೇ ಇರುವಂತಹ ಒಂದು ಬಗೆಯ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವಂತಹ ಒಂದು ಬುಡಕಟ್ಟಿನ ಹಳ್ಳಿ. ನನ್ನ ಚಾರಣ ಮತ್ತು ಪ್ರವಾಸಗಳಲ್ಲಿ ಭಾರತದ ಕೆಲವು ವಿಶಿಷ್ಟ ಹಳ್ಳಿಗಳಿಗೆ ಹೋಗಿದ್ದೀನಿ. ಉದಾಹರಣೆಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಮೇಘಾನೆ ಅಂತ ಒಂದು ಹಳ್ಳಿ ಇದೆ. ಈ ಶರಾವತಿ ಡ್ಯಾಮ್ ಕಟ್ಟಿದ ಮೇಲೆ ಮುಳುಗಿದ ಹಳ್ಳಿಗಳಿಗೆಲ್ಲ ಒಂದು ವಸತಿ ಅವರ ಒಂದು ಬೇರೆ ಕಡೆ ಸ್ಥಳಾಂತರ ಮಾಡಿದರು. ಹಾಗೆ ಸ್ಥಳಾಂತರ ಆದ ಒಂದು ಗುಂಪನ್ನು ಒಂದು ಬೆಟ್ಟದ ಮೇಲೆ ತಗೊಂಡೋಗಿ ನೆಲೆಗೊಳಿಸಿದರು. ಅದೇ ಮೇಘಾನೆ. ಒಂದು 25 ವರ್ಷಗಳ ಹಿಂದೆ ಅಲ್ಲಿಗೆ ಹೋಗಿದ್ದೆ ನಾನು. ಅಲ್ಲಿಗೆ ನೀವು ನಡ್ಕೊಂಡು ಬೇರೆ ಬೇರೆ ದಾರಿನೇ ಇಲ್ಲ, ನೀವು ಟ್ರೆಕ್ ಮಾಡಲೇಬೇಕು. ಒಂದು ಎತ್ತರವಾದ ಒಂದು ಪರ್ವತ ಹತ್ತಿ ಕೆಳಗಿಳಿದ್ರೆ ಒಂದು ಕಣಿವೆ, ಅಲ್ಲಿ ಈ ಮೆಘಾನೆ ಅನ್ನೋ ಊರು. ಅಲ್ಲಿ ಭತ್ತ ಗಿತ್ತ ಬೆಳ್ಕೊಂಡು ಜನ ಇದ್ದಾರೆ. ಒಂದು ಶಾಲೆನೂ ಇದೆ. ಮತ್ತು ಆಸ್ಪತ್ರೆ ಬೇಕು ಅಂತಂದರೆ ಬಾಣಂತಿಯರನ್ನು ಗರ್ಭಿಣಿಯರನ್ನು ಒಂದು ಬೆಡ್ಶೀಟ್ನಲ್ಲಿ ಕಂಬಳಿಲಿ 4 ಜನ ಹಿಡ್ಕೊಂಡು ಒಂದು 2 ದೊಣ್ಣೆ ಕಟ್ಕೊಂಡು ಕೆಳಗಡೆ ಬರಲೇಬೇಕು, ಒಂದು 20 ಕಿಲೋಮೀಟ್ರು ಅಂಥ ಹಳ್ಳಿ. ಈಗ ಅಲ್ಲಿಗೆ ರಸ್ತೆ ಆಗಿದೆ. ಹಾಗೆಯೇ ಭಾರತದ ಕೆಲವು ಹಳ್ಳಿಗಳಿವೆ. ಉದಾಹರಣೆಗೆ ಮನಾ ಅಂತ ಹಳ್ಳಿ ಬದ್ರಿನಾಥ್ ಮೇಲಿದೆ, ಅದು ಭಾರತದ ಕೊನೆ ಹಳ್ಳಿ. ಅದಾದಮೇಲೆ ಟಿಬೆಟ್ ಮತ್ತು ಚೈನಾ. ಹಾಗೆ ಭಾರತದ ಇನ್ನೊಂದು ಕೊನೆ ಹಳ್ಳಿಗೆ ಹೋಗಿದ್ದೆ, ಅದು ಥಾಂಗ್ ಅಂತ ಲಡಾಖ್ನಲ್ಲಿದೆ. ಅದರಾಚೆ ಪಾಕಿಸ್ತಾನ ಮತ್ತು ಚೈನಾ ಬರ್ತದೆ. ನಾನು ನೋಡಿದ ಈ ವಿಶಿಷ್ಟ ಹಳ್ಳಿಗಳಲ್ಲಿ ಒಂದು ಹಳ್ಳಿ ಬಗ್ಗೆ ಇವತ್ತು ನನ್ನ ಅನುಭವನ ಹಂಚಿಕೊಳ್ತೇನೆ. ಅದರ ಹೆಸರು ಮಲಾನ ಅಂತ. ಮಲಾನ ಇದು ಕುಲು ಡಿಸ್ಟ್ರಿಕ್ಟ್ನಲ್ಲಿದೆ. ಚಂದ್ರಖಾನಿ ಪಾಸ್ ಅಂತ ಒಂದು ಪ್ರಸಿದ್ಧವಾದ ಜನಪ್ರಿಯವಾದ ಒಂದು ಚಾರಣ ಪಥ ಇದೆ, ಒಂದು ಟ್ರೆಕ್ಕಿಂಗ್ ರೂಟ್ ಇದೆ. ಆ ಟ್ರೆಕ್ಕಿಂಗ್ ರೂಟಲ್ಲಿ ಈ ಹಳ್ಳಿ ಮಲಾನ ಬರ್ತದೆ. ಈ ಮಲಾನ ಹಳ್ಳಿ ಯಾಕೆ ವಿಶಿಷ್ಟ ಅಂತಂದರೆ, ಇಲ್ಲಿನ ಜನ ಮಲಾನಿ ಭಾಷೆಯನ್ನು ಮಾತಾಡ್ತಾರೆ ಮತ್ತು ಜಗತ್ತಲ್ಲಿ ಮಲಾನಿ ಭಾಷೆಯನ್ನು ಆಡುವವರು ಈ ಹಳ್ಳಿಲಿ ಮಾತ್ರ ಇದ್ದಾರೆ, ಬೇರೆ ಎಲ್ಲೂ ಇಲ್ಲ. ಆ ಕಾರಣಕ್ಕೆ ಭಾರತದ ವಿಶಿಷ್ಟವಾದ ಹಳ್ಳಿ ಇದು. ಎರಡನೇ ಕಾರಣ, ಈ ಮಲಾನಿಗರಿದಾರಲ್ಲ ಜನ, ಅವರು ತಮ್ಮನ್ನು ಗ್ರೀಕರ ಮೂಲದಲ್ಲಿ ಗುರುತಿಸ್ಕೊಳ್ತಾರೆ. ಅಲೆಕ್ಸಾಂಡರ್ ಕ್ರಿಸ್ತಪೂರ್ವ ವರ್ಷಗಳಲ್ಲಿ ಭಾರತಕ್ಕೆ ದಂಡೆತ್ತಿ ಬಂದಾಗ ಕೆಲವು ಗ್ರೀಕ್ ಸೈನಿಕರು ಯುದ್ಧ ಮಾಡಿ ಸಾಕಾಗಿ, ನಾವಿನ್ನು ಯುದ್ಧ ಮಾಡಲ್ಲ, ಇನ್ನು ಮುಂದಕ್ಕೆ ಹೋಗಲ್ಲ, ವಾಪಸ್ ಗ್ರೀಸ್ಗೂ ಹೋಗಲ್ಲ, ಇಲ್ಲೇ ಉಳ್ಕೊಂಡ್ಬಿಡ್ತೀವಿ ಅಂತ ಉಳ್ಕೊಂಡ್ರಂತೆ ಒಂದಷ್ಟು ಜನ ಸೈನಿಕರು. ಅವರೆಲ್ಲ ಸೇರಿ ಆ ಮಲಾನ ಹಳ್ಳಿಲಿ ಉಳ್ಕೊಂಡ್ರು. ಹೀಗಾಗಿ ಅವರ ವಂಶ ಗ್ರೀಕರ ಮೂಲದಲ್ಲಿದೆ ಅಂತ. ಸೊ ಎರಡು ಕಾರಣಗಳಿಗಾಗಿ ಮಲಾನ ಹಳ್ಳಿ ಪ್ರಸಿದ್ಧವಾಗಿದೆ. ಒಂದು, ಅಲ್ಲಿನ ಭಾಷೆ ಏನಿದೆ ಮಲಾನಿ ಭಾಷೆ, ಅದು ಜಗತ್ತಲ್ಲಿ ಎಲ್ಲೂ ಇಲ್ಲ, ಅಲ್ಲಿ ಮಾತ್ರ ಇದೆ. ಎರಡನೇದು, ಇವರು ಗ್ರೀಕ್ ಮೂಲದವರು ಅಂತ. ಮೂರನೇ ವಿಶಿಷ್ಟತೆ ಏನು ಅಂದರೆ, ನೀವು ಪಕ್ಕಾ ರಸ್ತೆಯಿಂದ ಅಲ್ಲಿಗೆ ಹೋಗಬೇಕು ಅಂದರೆ 25 ಕಿಲೋಮೀಟರ್ ನಡಿಲೇಬೇಕು. ಅಷ್ಟು ದುರ್ಗಮವಾದ ಹಳ್ಳಿ ಅದು. ಮತ್ತು ಭಾರತದ ಸುಂದರವಾದ ಹಳ್ಳಿಗಳಲ್ಲಿ ಒಂದು. ಯಾಕೆ ಅಂತಂದರೆ ಒಂದು ದೊಡ್ಡ ಪರ್ವತದ ಬೆನ್ನ ಮೇಲೆ ಇದೆ ಇದು. ಆ ಪರ್ವತದ ತುದಿಯಲ್ಲಿ ಇರುವ ಆ ಕ್ಯಾಪ್ ಏನಿದೆ, ಸ್ನೋ ಕ್ಯಾಪ್ ಏನಿದೆ, ಅಲ್ಲಿಂದ ನದಿಗಳು, ಒಂದು ಹಳ್ಳ ಅಥವಾ ಒಂದು ಸಣ್ಣ ನದಿ ಹರಿದು ಆ ಊರೊಳಗಡೆ ಪ್ರವೇಶ ಮಾಡುತ್ತೆ. ಆ ನದಿ ದಡದಲ್ಲಿ ಆ ಪರ್ವತದ ಬೆನ್ಮೇಲೆ ಒಂಥರ ಆ ಪರ್ವತ ಒಂದು ಮಗುನ ಸೊಂಟದಲ್ಲಿ ಇಟ್ಕೊಂಡಿರೋ ಹಾಗೆ ಆ ಮಲಾನ ಹಳ್ಳಿ ಇದೆ. ಕೆಳಗಡೆಯಿಂದ ಕಣಿವೆಯಿಂದ ಹತ್ಕೊಂಡು ಆ ಮಲಾನಕ್ಕೆ ಹೋಗಬೇಕು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
So Chandrakhani trekking ಮಾಡುವಾಗ ನಮ್ಮ ತಂಡದವರು ಅಲ್ಲಿಗೆ ಹೋಗಬೇಕು ಅಂತ ಬಯಸಿದರು. ಆದರೆ ಆ ಹಳ್ಳಿಗೆ ಹೋಗಬೇಕು ಅಂದರೆ ಆ ಹಳ್ಳಿಯ ಯಜಮಾನನಿಂದ ಇದು ಪರ್ಮಿಷನ್ ತಗೋಬೇಕು ಮತ್ತು ಇಂತಿಷ್ಟು ಹಣ ಕಟ್ಟಬೇಕು ಅವರಿಗೆ. ನಮ್ಮ ತಂಡದಲ್ಲಿದ್ದ ಅನೇಕರಿಗೆ ಭಾಳ ಕೋಪ ಬಂದುಬಿಟ್ಟಿತ್ತು. ಯಾಕಂದರೆ ಏನು ಭಾರತದ ಒಂದು ಹಳ್ಳಿ, ನಾವು ಹೋಗೋಕ್ಕೆ ಪರ್ಮಿಷನ್ ಬೇಕಾ, ಇನ್ಯಾರ್ದು ಪರ್ಮಿಷನ್ ಬೇಕು, ಮತ್ತು ನಾವು ಅದಕ್ಕೆ ಫೀಸ್ ಬೇರೆ ಕಟ್ಟಬೇಕು ಅಂತ ಹೇಳಿ ಅವ್ರು ಕೆಲವರು ಕೋಪಗೊಂಡಿದ್ದರು. ಮತ್ತು ಆದ್ರೆ ಆ ಬಲನ ಮೇಲೆ ಏನೇನೋ ದಂತಕಥೆಗಳೆಲ್ಲ ಇತ್ತು. ಒಂದು, ಅಲ್ಲಿ ಭಾರತದ ಕಾನೂನುಗಳು ನಡೆಯಲ್ಲ, ಅವ್ರದ್ದೇ ಆದ ಒಂದು ಕಾನೂನಿದೆ, ಮತ್ತು ಅವರ ದನಕರುಗಳನ್ನು ಮುಟ್ಟಿದರೆ ಇಷ್ಟು ದಂಡ, ಅವ್ರನ್ನ ಮುಟ್ಟಿದರೆ ಇಷ್ಟು ದಂಡ, ಅವ್ರ ದೇವಸ್ಥಾನ ಮುಟ್ಟಿದ್ರೆ ಇನ್ನೂ ಜಾಸ್ತಿ ದಂಡ, ಬರೀ ದಂಡ. ಆಮೇಲೆ ಯಾರೋ ಒಬ್ಬ ಅವರ ಒಂದು ಕುದುರೆ ಮರಿಯನ್ನು ಬೆದರಿಸಿದ್ನಂತೆ, ಅದು ಪ್ರಪಾತಕ್ಕೆ ಬಿದ್ದೋಯ್ತು. ಆಗ ಆ ವ್ಯಕ್ತಿಯನ್ನು ಅವರು ಆ ದೇವಸ್ಥಾನಕ್ಕೆ ಕಂಬಕ್ಕೆ ಕಟ್ಟಾಕಿ ಇಡೀ ತಂಡವನ್ನು ಒಂಥರ ಒತ್ತೆಯಾಳಾಗಿ ಇಟ್ಕೊಂಡಿದ್ರು. ಆಮೇಲೆ ತುಂಬ ಕ್ಷಮೆ ಕೇಳಿ ದಂಡ ಕಟ್ಟಿದ ಮೇಲೆ ಬಿಟ್ಟರು. ಈ ಥರದ ಕತೆಗಳು. ಒಟ್ಟಾರೆ ಅದೊಂಥರ ಹೆದರಿಕೆ ಹುಟ್ಟಿಸುವ ಒಂದು ಹಳ್ಳಿ ಥರ ಒಂದು ಕತೆಗಳೆಲ್ಲ ಹಬ್ಬಿತ್ತು. ಸೊ ಹೋಗಬೇಕು. ಆವಾಗ ನಮ್ಮ ಗೈಡ್ ಹೇಳಿದರು, ಅಲ್ಲಿ ಏನಾದರೂ ನೀವು ಆ ದನಕರುಗಳನ್ನು, ದೇವಸ್ಥಾನನ, ಅವ್ರ ಮನೇನ ಮುಟ್ಟಿ ಆ ಪನಿಷ್ಮೆಂಟ್ಗೆ ಒಳಗಾದರೆ ನಾವು ಜವಾಬ್ದಾರಲ್ಲ, ನೀವೇ ಜವಾಬ್ದಾರು ಅಂತ ಒಂದು ಮುಚ್ಚಳಿಕೆ ಬರ್ಸ್ಕೊಂಡ್ರು ನಮ್ಮ ಹತ್ರ. ಭಾರತದ ಒಂದು ಹಳ್ಳಿಗೆ ನಾವು ಭಾರತೀಯರು ಹೋಗ್ಬೇಕಾದ್ರೆ ಇಷ್ಟೆಲ್ಲ ಸಾಹಸಗಳು ಮಾಡಬೇಕಾಯ್ತು. ಅರ್ಧ ಜನ ಬರಲಿಲ್ಲ, ಯಾಕಂದರೆ ಅದೇನಿದು ಭಾರತದ ಒಂದು ಸೈನ್ಯ ಬಂದು ಒಂದು ಕ್ಷಣಾರ್ಧದಲ್ಲಿ ಆ ಹಳ್ಳಿನ ಉಡೀಸ್ ಮಾಡಿಬಿಡುತ್ತೆ, ನಮಗೆ ಇಷ್ಟೊಂದು ತೊಂದರೆ ಕೊಡ್ತಾರಲ್ಲ ಅವರು, ಭಾರತದ ಕಾನೂನು ನಡೆಯಲ್ಲ ಅಂದರೆ ಏನು ಕತೆ ಅದು ಅಂತ ಕೆಲವ್ರು ಬರಲೇ ಇಲ್ಲ. ಮತ್ತು ನಮಗೂ ಬೈದ್ರು ಅವರು, ನಿಮ್ಗೆ ನಾಚಿಕೆ ಇಲ್ವಾ ಅಂತ ಹಳ್ಳಿಗೆ ಹೋಗೋಕ್ಕೆ, ನಮ್ಮ ದೇಶದ ಕಾನೂನೇ ನಡೆಯಲ್ವಲ್ಲ ಅಲ್ಲಿ ಅಂತ. ಆದರೆ ನಮಗೆ ಬೈಸ್ಕೊಂಡ್ರು ಪರವಾಗಿಲ್ಲ, ಬಂಡು ಬಿದ್ದು ಆ ಹಳ್ಳಿಗೆ ಹೋದ್ವಿ. ಅದು ಭಾರತದ ಬಹಳ ಅಪರೂಪದ ಹಳ್ಳಿ ಅದು. ನಾವು ಹೋಗುವಾಗ ಸಾಯಂಕಾಲ ಆಗ್ತಾಯಿತ್ತು. ಒಂದು ದೊಡ್ಡ ಮೋಡ ಆಗಸದಲ್ಲಿ, ಕಪ್ಪನೆ ಮೋಡ, ಮಳೆ ಸುರಿಸೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡಿತ್ತು. ಕೆಳಗಡೆ ಹೊಲಗದ್ದೆಗಳಿಗೆ ಹೋಗಿದ್ದ ಮಲಾನಿ ಜನ ತಲೆ ಮೇಲೆ ಹುಲ್ಲು ಹೊತ್ಕೊಂಡು, ಕಟ್ಟಿಗೆ ಹೊತ್ಕೊಂಡು, ಆಡು ಕುರಿ ಹಿಡ್ಕೊಂಡು ಬರ್ತಾ ಇದ್ರು. ನಮಗೆ ಎಚ್ಚರಿಕೆ ಕೊಟ್ಟಿದ್ರು ನಮ್ಮ ಮಾರ್ಗದರ್ಶಕರು, ಯಾರನ್ನು ಮುಟ್ಟಬೇಡಿ, ಅವರ ವಸ್ತುಗಳನ್ನು ಮುಟ್ಟಲೇಬೇಡಿ, ಮುಟ್ಟಿದ್ರೆ ಇಷ್ಟು ದಂಡ ಅಂತ. ಸೊ ನಾವು ಹುಷಾರಾಗಿ ಅವ್ರನ್ನ ಮುಟ್ಟಿಸ್ಕೊಳ್ದೆ ಹೇಗೋ ಊರೊಳಗೆ ಪ್ರವೇಶ ಮಾಡಿದ್ವಿ. ಅದೊಂದು 20-30 ಮನೆಗಳಿರುವ ಒಂದು ಪುಟ್ಟ ಹಳ್ಳಿ ಅದು. ಭಾಳ ವಿಶಿಷ್ಟವಾದ ಹಳ್ಳಿ, ಎಲ್ಲ ಕಟ್ಟಿಗೆಯ ಮನೆಗಳು. ಅಲ್ಲಿನ ದೇವದಾರು ವೃಕ್ಷದ ಹಲಗೆಗಳಿಂದ ಮಾಡಿದ ಮನೆಗಳು. ಮತ್ತು ಅವರ ದೇವಸ್ಥಾನ ಬಹಳ ಸುಂದರವಾಗಿತ್ತು. ಬಹುಶಃ ಹಿಡಿಂಬೆ ದೇವಸ್ಥಾನ ಇರಬಹುದು, ಅದು ನಂಗೆ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ಹಿಡಿಂಬೆ ಭೀಮನ ಹೆಂಡತಿ, ಆಕೆಗೆ ದೇವಸ್ಥಾನಗಳು ಬಹಳ ಇವೆ. So the Malanis claim that they also belongs to Mahabharata and its tradition. ಮತ್ತು ಆ ದೇವಸ್ಥಾನವನ್ನು ದೂರದಿಂದ ನೋಡಿದ್ವಿ. ಬಹುಶಃ ಮಲಾನಿಯ ಅತ್ಯಂತ ಕುಶಲ ಕಲೆಗಾರರು ಆ ದೇವಸ್ಥಾನ ಕಟ್ಟಿರ್ಬೋದು. ಕಟ್ಟಿಗೆಯಿಂದ ಮಾಡಿದ ಒಂದು ದೇವಸ್ಥಾನ. ಆದರೆ ತುಂಬ ಬರೀ ಯುದ್ಧದ ಚಿತ್ರಗಳು, ಕುದುರೆಗಳು, ಯುದ್ಧ ಮಾಡುವ ಬೇಟೆಯಾಡುವ ಚಿತ್ರಗಳು. ಅವರು ಗ್ರೀಕ್ ಮೂಲದವರು, ಅಲೆಕ್ಸಾಂಡರ್ ಸೈನ್ಯದ ಒಳಗಡೆ ಇದ್ದ ಸೈನಿಕರ ಊರು ಅಂತ ಹೇಳೋದಕ್ಕೂ ಇಲ್ಲಿನ ಕುದುರೆಗಳಿಗೂ ಆ ಯುದ್ಧದ ಶಿಲ್ಪಗಳಿಗೂ ಮತ್ತು ಮಹಾಭಾರತದ ಯುದ್ಧದ ಶಿಲ್ಪಗಳಿಗೂ ಏನೋ ಒಂದು ಸಂಬಂಧ ಇದ್ದ ಹಾಗೆ ಇತ್ತು. ನಾವು ಆ ಟೆಂಪಲ್ ಒಳಗಡೆ ಹೋಗೋಕ್ಕಾಗಲಿಲ್ಲ, because ನಮಗೆ ಎಂಟ್ರಿ ಇರಲಿಲ್ಲ. ಮತ್ತು ನಮ್ಮ ಬೆಲ್ಟು, ನಮ್ಮ ಪರ್ಸ್ಗಳನ್ನೆಲ್ಲ ಕೆಳಗಡೆ ಇಟ್ಟು ಹೋಗಿದ್ವಿ ನಾವು, ಯಾಕಂದರೆ ಚರ್ಮದ ವಸ್ತುಗಳನ್ನು ಆ ಹಳ್ಳಿಲಿ ತಗೊಂಡು ಹೋಗೋಂಗಿಲ್ಲ, ಅವರು ದೇವರಿಗೆ ಆಗೋದಿಲ್ಲ ಅಂತ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬಹಳ ಆಶ್ಚರ್ಯ ಆಗಿದ್ದು, ಭಾರತದ ಈ ಹಳ್ಳಿಯಲ್ಲಿ ಭಾರತೀಯರಾದ ನಾವು ದಂಡ ತೆರಬೇಕಾದ ಭಯದಲ್ಲಿ ಇಷ್ಟೆಲ್ಲ ಹಂಚ್ಕೊಂಡು ಹೋದರೆ ಫಾರಿನರ್ಸ್ಗೆ, ವಿದೇಶದವ್ರಿಗೆ ಅಲ್ಲಿ ಭಾಳ ಅನುಕೂಲ ಮಾಡಿದ್ದಾರೆ ಅವರು. ಯಾಕಂದರೆ ಅವರ ಮುಖ್ಯ ಆದಾಯ ಕೃಷಿ, ಅದರಲ್ಲೂ ನೀವೇನು ಭಂಗಿ ಅಂತ ಕರಿತೀರಲ್ಲ, ಗಾಂಜಾ ಅಂತ ಕರಿತೀರಲ್ಲ, ಅದನ್ನು ತುಂಬ ಬೆಳೀತಾರೆ ಅವರು. ಭಾರತದಲ್ಲಿ ಆ ಬೆಳೆ ಬೆಳೆಯೋದು ನಿಷಿದ್ಧ, ಆದರೆ ಮಲಾನಾದಲ್ಲಿ ಎಲ್ಲಿ ಬೇಕಲ್ಲಿ ಬೆಳೆದಿದೆ ಅದು. I think ಅಫೀಮು ಕೂಡ ಅವ್ರು ಬೆಳೀತಾ ಇರ್ಬೋದು. ಯಾಕಂದರೆ ಆ ಮಾದಕದ ವಸ್ತುಗಳಿಗಾಗಿ ಕೂಡ ವಿದೇಶಿ ಪ್ರವಾಸಿಗರು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದ್ದರು ಅಂತ ನನಗೆ ಊಹೆ ಮಾಡ್ತಾ ಇದ್ದೀನಿ. ಮತ್ತು ಅವರೆಲ್ಲ ಹೆಂಗೆ ಅಂದರೆ ಅತ್ತೆ ಮನೇಲಿ ಅಳಿಯಂದ್ರಿದ್ದಾಗೆ ಅವರ ಗೆಸ್ಟ್ ಹೌಸ್ಗಳಲ್ಲಿ, ಅವರ ಹೋಮ್ ಸ್ಟೇಗಳಲ್ಲಿ ಆರಾಮಾಗಿದ್ದರು. ನಾವೇ ಇದು ಮುಟ್ಟಿದ್ರೆ ಏನು, ಅದು ಮುಟ್ಟಿದ್ರೆ ಏನು ಅಂಥೇಳಿ ಬಹಳ ಆತಂಕದಲ್ಲಿದ್ವಿ. ನನಗೆ ಅದೊಂದು ಟ್ರೈಬಲ್ ವಿಲೇಜ್ ಅಥವಾ ಒಂದು ಟ್ರೈಬಲ್ ಸಮುದಾಯ, ಅದ್ರ ಬಗ್ಗೆ ಮಾನವಶಾಸ್ತ್ರಜ್ಞರು ವಿಶೇಷವಾದ ಅಧ್ಯಯನ ಮಾಡಿದ್ದಾರೆ. ಏನಂದರೆ, ಇಡೀ ಜಗತ್ತಲ್ಲಿ ಡೆಮಾಕ್ರಸಿ ಅನ್ನೋದು ಪ್ರಾಕ್ಟೀಸ್ ಆದ ಅನೇಕ ಹಳ್ಳಿಗಳಲ್ಲಿ ಮಲಾನ ಒಂದು. ಯಾಕಂದರೆ ಆ ಹಳ್ಳಿನಲ್ಲಿ ಏನಾದರೂ ತೀರ್ಮಾನ ಆಗಬೇಕು ಅಂದರೆ ಅದರಲ್ಲಿರೋ ಕೆಲವು ನಾಯಕರು ಒಟ್ಟಿಗೆ ಸೇರಿ ಚರ್ಚೆ ಮಾಡ್ತಾರೆ, ಅಲ್ಲಿ ಆ ನಿಯಮವನ್ನು ಪಾಸ್ ಮಾಡ್ತಾರೆ. ಅದಾದಮೇಲೆ ಅದು ಇನ್ನೊಂದು ನಾಯಕರ ಗುಂಪಿಗೆ ಹೋಗಿ ಅಲ್ಲಿ ಅದು ಚರ್ಚೆಗೊಳಗಾಗ್ತದೆ. ಅಂದರೆ ನಾವು ಯಾವುದನ್ನು ನಾವು ಪಾರ್ಲಿಮೆಂಟಲ್ಲಿ ಅಪ್ಪರ್ ಹೌಸ್ ಮತ್ತು ಲೋವರ್ ಹೌಸ್ ಅಂತ ಕರಿತೀವಿ, ಅಂಥದ್ದೆಲ್ಲ ಇದೆ ಅಂತ. ಅದು ಸಾಮಾನ್ಯವಾಗಿ ಎಲ್ಲ ಬುಡಕಟ್ಟುಗಳಲ್ಲೂ ಈ ನ್ಯಾಯ ಪದ್ಧತಿಗಳಲ್ಲಿ ಆ ಥರದ್ದೊಂದು ಡೆಮೊಕ್ರೆಟಿಕ್ ಆದ ಒಂದು ಸಿಸ್ಟಮ್ ಇರ್ತದೆ. ಅದ್ರ ಬಗ್ಗೆ ನನಗೆ ಬಹಳ ಕುತೂಹಲ ಇತ್ತು. ಅದನ್ನು ಚರ್ಚೆ ಮಾಡೋಕ್ಕಾಗಲಿಲ್ಲ ನನಗೆ ಆ ಜನರ ಜೊತೆಗೆ. ಅಫ್ಕೋರ್ಸ್ ಅವ್ರಿಗೆ ಹಿಂದಿ ಬರ್ತಾ ಇತ್ತು, ಆದರೆ ಭಾರತದ ಬಹಳ ವಿಶಿಷ್ಟವಾದ ಈ ಹಳ್ಳಿ ಬದಲಾಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇತ್ತು. ಯಾಕಂದರೆ ಇಡೀ ಯುರೋಪಿನ ಪ್ರವಾಸಿಗರು, ಮುಖ್ಯವಾಗಿ ಜರ್ಮನ್ಸ್, ಅಮೇರಿಕನ್ಸ್, ಯುರೋಪಿನ ಪ್ರವಾಸಿಗಳು ಆ ಹಳ್ಳಿಲಿ ಇರೋಕ್ಕೆ ಬಯಸ್ತಾರೆ. ಯಾಕಂದರೆ ಆ ಹಳ್ಳಿ ಪ್ರಾಕೃತಿಕವಾಗಿ ಬಹಳ ಸುಂದರವಾದ ಜಾಗದಲ್ಲಿದೆ, ಬಹಳ ಎತ್ತರದ ಜಾಗದಲ್ಲಿದೆ. ಅಲ್ಲಿನ ನದಿಗಳು, ಅಲ್ಲಿನ ಕಾಡು, ಅಲ್ಲಿನ ತಂಪು ಹವೆ, ಆ ಕಾರಣಕ್ಕಾಗಿ ಬರ್ತಾರೆ. ಎರಡನೇದು, ಅಲ್ಲಿನ ಜನ ಮಲಾನಿಗಳು ಆ ವಿದೇಶಿ ಪ್ರವಾಸಕ್ಕೋಸ್ಕರ ಬೇರೆ ಆದ ಒಂದು ಇನ್ಫ್ರಾಸ್ಟ್ರಕ್ಚರ್ಗಳನ್ನ ತಮ್ಮ ಹಳ್ಳಿಯಲ್ಲಿ ಅವ್ರು ಸೃಷ್ಟಿ ಮಾಡಿದ್ದಾರೆ. ಯಾಕಂದರೆ ಪ್ರವಾಸೋದ್ಯಮದಿಂದ ಅವರಿಗೆ ತುಂಬ ಆದಾಯ ಇರಬೇಕು.
ಮತ್ತು ಆ ವಿದೇಶಿ ಪ್ರವಾಸಿಗರ ಅನುಕೂಲಕ್ಕೋಸ್ಕರ ಅವರು ಪಡ್ತಿರೋ ಕಷ್ಟ ನೋಡಿದರೆ ಭಾರತದ ಪ್ರವಾಸೋದ್ಯಮ ಎಂಥ ಒಂದು ವಿಶಿಷ್ಟ ಹಳ್ಳಿಗಳನ್ನು, ಸಾಂಸ್ಕೃತಿಕವಾಗಿ ಬಹಳ ಅನನ್ಯ ಎಂದು ಕರೆಯುವ ಜಾಗಗಳನ್ನು ಹೇಗೆ ಬದಲಾಯಿಸ್ತದೆ ಅನ್ನೋದಕ್ಕೆ ಮಲಾನ ಒಂದು ಸಾಕ್ಷಿ. ಯಾಕಂದರೆ ಮಲಾನದ ಒಳಗಡೆ ಕೋಕಾ ಕೋಲಾ ಮತ್ತು ಸ್ಪ್ರೈಟ್ ಅಥವಾ ನಗರಗಳಲ್ಲಿ ಅಥವಾ ಯುರೋಪ್ನ ಪ್ರವಾಸಿಗಳು ತಮ್ಮ ತಮ್ಮ ಊರುಗಳಲ್ಲಿ ಏನೇನು ಊಟ ತಿಂಡಿ ಬಯಸ್ತಾರೆ ಅದೆಲ್ಲ ಅಲ್ಲಿ ಅವ್ರು ಪ್ರೊವೈಡ್ ಮಾಡ್ತಾಯಿದ್ರು. ಒಂದು ಕೋಕಾ ಕೋಲಾ ಕೇಸನ್ನು 25 ಕಿಲೋಮೀಟರ್ ಕೆಳಗಡೆಯಿಂದ ನಗ್ಗರ್ ಎಂಬ ಒಂದು ನಗರದಿಂದ ಬೆನ್ಮೇಲೆ ಹೊತ್ಕೊಂಡು ಜನ ಬರ್ತಾಯಿದ್ರು. ಯಾಕಂದರೆ ಕುದುರೆ ಅಥವಾ ಬೆನ್ಮೇಲೆ ಹೊರಲೇಬೇಕು ಅಲ್ಲಿ. ಅಷ್ಟೊಂದು ಕಷ್ಟಪಟ್ಕೊಂಡು ಆ ಪ್ರವಾಸಿಗರಿಗೆ ಅವರು ಸೌಲಭ್ಯಗಳನ್ನು ಒದಗಿಸ್ತಾ ಇದ್ರು. ಸೊ ಮಲಾನ ಜಗತ್ತಿನಲ್ಲೇ ವಿಶಿಷ್ಟ ಭಾಷೆಯನ್ನು ಆಡುವ ಒಂದು ಹಳ್ಳಿ. ತಮ್ಮನ್ನು ಪ್ರಾಚೀನ ಗ್ರೀಕರ ಮೂಲದಲ್ಲಿ ತಮ್ಮ ಮೂಲ ಇದೆ ಎಂದು ಭಾವಿಸುವ ಹಳ್ಳಿ ಮತ್ತು ಹೊರಗಿಂದ ಬಂದವರು ಯಾರಿಗೂ ಮುಟ್ಟಿಸ್ಕೊಳ್ಳದೇ ಇರುವಂತಹ ಒಂದು ಬಗೆಯ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವಂತಹ ಒಂದು ಬುಡಕಟ್ಟಿನ ಹಳ್ಳಿ. ಆದರೆ ಆಧುನಿಕ ಪ್ರವಾಸೋದ್ಯಮಕ್ಕೆ ತನ್ನನ್ನು ಹಾಗೆ ತೆರ್ಕೊಳ್ತಾ ಇರೋ ಹಳ್ಳಿ ಕೂಡ ಅಂತ ನನಗನ್ನಿಸ್ತು. ಹಿಮಾಲಯದಲ್ಲಿ ಅನೇಕ ವಿಶಿಷ್ಟ ಹಳ್ಳಿಗಳಿವೆ. ಅದರಲ್ಲಿ ಮಲಾನ ಬಹಳ ವಿಶಿಷ್ಟವಾದ ಹಳ್ಳಿ. ಆ ವಿಶಿಷ್ಟತೆ ಅನ್ನೋದು ಪ್ರವಾಸೋದ್ಯಮದಿಂದ ಆಳದಲ್ಲಿ ಬದಲಾಗ್ತಾ ಇದೆ. ಬಹುಕಾಲ ಮಲಾನ ತನ್ನ ಈ ಸಾಂಸ್ಕೃತಿಕ ವಿಶಿಷ್ಟತೆಯನ್ನು ಉಳಿಸ್ಕೊಳ್ಳಲ್ವೇನೋ ಅಂಥೇಳಿ ನನಗೆ ಅನಿಸ್ತಿದೆ. ಯಾಕಂದರೆ ಆ ಪ್ರವಾಸೋದ್ಯಮದ ಆಮಿಷ, ಒತ್ತಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.